ಮಂಗನಹಳ್ಳಿ ಗ್ರಾಮದಲ್ಲಿ ಅಭಿವೃದ್ಧಿ ಮರೀಚಿಕೆ, ಗ್ರಾಮಸ್ಥರ ಆಕ್ರೋಶ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಉಯಿಲ್ದೊರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಂಗನಹಳ್ಳಿ ಗ್ರಾಮದಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದ್ದು, ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ಸಿಸಿ ರಸ್ತೆಯೂ ಕೂಡ ಇಲ್ಲ ಹಾಗೂ ಮೂಲಭೂತ ಸೌಕರ್ಯಗಳು ಇಲ್ಲದ ಕಾರಣ ಅಭಿವೃದ್ಧಿ ಮರೀಚಿಕೆಯಾಗಿದ್ದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಂಗನಹಳ್ಳಿ ಅಭಿವೃದ್ಧಿಯಲ್ಲಿ ಹಿನ್ನಡೆಯಾಗಿದ್ದು ಸ್ವಚ್ಛತೆ, ನೈರ್ಮಲ್ಯತೆ ಕಾಣೆಯಾಗಿದೆ. ಗ್ರಾಮದಲ್ಲಿ ಈವರೆಗೆ ಒಂದೇ ಒಂದು ಸಿಸಿ ರಸ್ತೆಗಳು ಇಲ್ಲ, ಚರಂಡಿಗಳು ಇಲ್ಲ. ಕಂದಾಯ ಗ್ರಾಮವಾಗಿದ್ದರೂ ಸಹ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ನಡೆಯದ ಕಾರಣ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಆದಷ್ಟು ಶೀಘ್ರವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವನ್ನ ಕೈಗೊಂಡು ಗ್ರಾಮಕ್ಕೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕಾಗಿ ಸಾರ್ವಜನಿಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನಾವು ಮಂಗನಹಳ್ಳಿ ಗ್ರಾಮಸ್ಥರು, ಉಯಿಲ್ದೊರೆ ಪಂಚಾಯಿತಿ, ಬುಕ್ಕಾಪಟ್ಟಣ ಹೋಬಳಿ, ಶಿರಾ ತಾಲೂಕು. ನಮ್ಮೂರಲ್ಲಿ ಯಾವ ಥರ ಆಗಿದೆ ಅಂದರೆ, ಒಂದು ರೋಡ್ ಇಲ್ಲ, ಲೈಟ್ ಕಂಬ ಇಲ್ಲ, ಚರಂಡಿ ಇಲ್ಲ. ಈಗ ಸುಮಾರು ಇಲ್ಲಿ ಸ್ವಾತಂತ್ರ್ಯ ಬಂದಾಗಿಂದ ಒಂದು ರೋಡ್ ಹಾಕ್ಕೊಟ್ಟಿಲ್ಲ ನಮಗೆ. ಸಿ ಸಿ ರೋಡ್ ಇಲ್ಲ, ಚರಂಡಿ ಇಲ್ಲ, ಏನೂ ಇಲ್ಲ. ಎಂತೆಂಥ ಗ್ರಾಮಗಳಿಗೂ ಹಾಕ್ಕೊಟ್ಟಿದ್ದಾರೆ. ನಮ್ಮ ಉಯಿಲ್ದೊರೆ ಪಂಚಾಯತಿಲಂತೂ ನಾವೆಲ್ಲ ಗ್ರಾಮಸ್ಥರು ಅರ್ಜಿ ಹಿಡ್ಕೊಂಡು ಓಡಾಡಿದ್ದೇ ಆಯಿತು, ಬಿಟ್ಟರೆ ಯಾವುದೇ ಕೆಲಸ ಮಾಡಿಕೊಟ್ಟಿಲ್ಲ ಅವರು.
ಅರ್ಜಿನ ತಲುಪಿಸಿದ್ದೀರಾ?
ಅರ್ಜಿ ಉಯಿಲ್ದೊರೆ ಪಂಚಾಯತಿಗೆ ಕೊಟ್ಟಿದ್ದೀವಿ, ತಹಸೀಲ್ದಾರಿಗೆ ಕೊಟ್ಟಿದ್ದೀವಿ, ಎಮ್ ಎಲ್ ಎ ಬಂದಾಗೆಲ್ಲನೂ ಕೇಳ್ಕೊಂಡಿದ್ದೀವಿ. ಯಾವುದೇ ಕೆಲಸ ಇಲ್ಲಿನವರೆಗೂ ಮಾಡಿಕೊಟ್ಟಿಲ್ಲ.
ಜನವರಿ ಮೂರು ವರ್ಷದಿಂದ ಪೋಸ್ಟ್ ಮಾಡಿದ್ದೀವಿ.
ಅದ್ರ ಜೊತೆಗೆ ಇಲ್ಲಿ ಬುಕ್ಕಾಪಟ್ಟಣದಲ್ಲಿ ಕೆ ಇ ಬಿದು ಒಂದೇ ಸ್ಟೇಷನ್ ಇರೋದು. ನಮ್ಮ ಮಕ ಮಂಗನಹಳ್ಳಿ ದೊಡಾಲ್ಮಡು ತಾಂಡದಲ್ಲಿ ಕೆ ಇ ಬಿ ಸ್ಟೇಷನ್ ಮಾಡ ಹಾಕ್ಕೊಟ್ಟಿದ್ದಾರೆ, ಉಪ ಸ್ಟೇಷನ್ನು. ಎಮ್ ಎಲ್ ಎ ಸಾಹೇಬರು ಇಲ್ಲಿನವರೆಗೂ ಅದನ್ನು ಅಪ್ರೂವ್ ಮಾಡಿಕೊಡ್ತಾ ಇಲ್ಲ, ಅವರು ಅದನ್ನು ಗಮನನೇ ತಗೊಂಡಿಲ್ಲ. ಪ್ರತಿ ವರ್ಷ ಬೇಸಿಗೆ ಬಂತು ಅಂದರೆ ನಾವು ಊರವರೆಲ್ಲ ಹೋಗಿ ಲಾಸ್ಟ್ ಟೈಮು ಕೆ ಇ ಬಿಗೆ ಮುತ್ತಿಗೆ ಹಾಕಿ ಕೆ ಇ ಬಿನವ್ರ ಜೊತೆ ಹೊಡೆದಾಡೋದೇ ಆಗಿದೆ ಬಿಟ್ಟರೆ, ಅದೊಂದು ಉಪ ಸ್ಟೇಷನ್ ಆದರೆ ನಮ್ಮ ಊರಿನ ಗ್ರಾಮಸ್ಥರಿಗೆ, ಇಲ್ಲಿ ಸುತ್ತಮುತ್ತ ಇರೋ ಎಲ್ಲ ಊರಿನವ್ರಿಗೂ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಆದಷ್ಟು ಬೇಗ ಈ ಜನವರಿ ಫೆಬ್ರವರಿ ಒಳಗೆ ಮಾಡಿಕೊಟ್ರೆ ಮಾತ್ರ ನಮ್ಮ ಈ ಸರಿ ಮಳೆ ಇಲ್ಲ, ನಮ್ಮ ಎಲ್ಲ ಬೋರ್ವೆಲ್ಗಳು, ಅಡಿಕೆ ತೋಟಗಳು ರೈತರು ಉಳ್ಕೊತಾರೆ. ಇಲ್ಲ ಅಂದರೆ ಈ ಸತಿ ತುಂಬ ದೊಡ್ಡ ಉಗ್ರ ಹೋರಾಟ ಆಗುತ್ತೆ. ಸುರೇಶ್ ಬಾಬುರವ್ರಿಗೆ ಈ ಮೂಲಕ ಮನವಿ ಮಾಡ್ತಿದ್ದೀನಿ, ನೀವು ದಯಮಾಡಿ ಬೇಗ ಬಂದು ನಮಗೆ ಇದನ್ನು ಅಪ್ರೂವ್ ಮಾಡಿಕೊಡಿ. ನಿಮಗೆ ಬಂದು ಕಾಣ್ತೀವಿ ನಾವೆಲ್ಲ ಗ್ರಾಮಸ್ಥರು. ನಿಮ್ಗೆ ಐದು ವರ್ಷದ ಮೇಲಾಗಿದೆ. ಎ ಡಬ್ಲ್ಯೂ ಅವರು ಶಿರಾದಿಂದ ನಿಮಗೆ ಅಪ್ರೂವ್ ಮಾಡೋದಕ್ಕೆಲ್ಲ ಇದು ಇದು ಮಾಡಿಕೊಟ್ಟಿದ್ದಾರೆ. ನೀವು ಮಾತ್ರ ಅದಕ್ಕೊಂದು ಅಮೌಂಟ್ ತಂದು ಒಂದು ಸ್ಯಾಂಕ್ಷನ್ ಮಾಡಿಕೊಡೋದಕ್ಕೆ ಆಗ್ತಾಯಿಲ್ಲ. ದಯಮಾಡಿ ನಮ್ಮ ಊರಿಗೆ ಬನ್ನಿ, ನೆಕ್ಸ್ಟ್ ಗೊತ್ತಾಗುತ್ತೆ ಇಲ್ಲೊಂದು ಚರಂಡಿ ಇದೆಯಾ ಏನಿದೆ. ಇಲ್ಲಿನವರೆಗೂ ಒಂದು ಚರಂಡಿ ಆಗಿಲ್ಲ ಅಂದರೆ ಇದು ಯಾವ ಥರ ಕುಗ್ರಾಮ ಅಂತ ನೀವೇ ಯೋಚನೆ ಮಾಡಿ.
ರೋಡೇ ಇಲ್ಲ ಅನ್ನೋಣ. ರೋಡ್ ನಾವು ಸ್ವಂತಕ್ಕೆ ಮಾಡ್ಸಿದ್ದೀವಿ ಬಂಡವಾಳ ಹಾಕಿ ಅಂದು.
ಮೋಟರ್ ಸರಿಯಾಗಿರಲ್ಲ.
ಮೇಯ್ನ್ ಅದೇ ಕರೆಂಟ್ ಸಮಸ್ಯೆ. ಅದ್ರ ಜೊತೆಗೆ ಈ ಸತಿ ಮಾತ್ರ ರೈತರು ಯಾರೂ ಉಳ್ಕೊಳಲ್ಲ, ನೀವು ಕೆ ಬಿ ಮಾಡಿಕೊಡ್ಲೇಬೇಕು.
ಏನು ವ್ಯವಸ್ಥೆ ಇಲ್ಲ.
ಮೆಂಬರ್ ಅಂದರೆ ಅವ್ನು ಯಾರು ಅಂತ ನೋಡೇ ಇಲ್ಲ ಇಲ್ಲಿವರೆಗೂ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಪಂಚಾಯತಿ ಅಧಿಕಾರಿಗಳಿಗೆ ಏನಾನ ಹೇಳಿದ್ರ, ವಿಷಯ ಮುಟ್ಸಿದ್ರಾ?
ಎಲ್ಲ ಮುಟ್ಸೈತೆ ಸರ್, ಎಲ್ಲ ಮುಟ್ಸೈತೆ. ಪಂಚಾಯತಿಗೆಲ್ಲ ಗೊತ್ತು. ನಾವು ಕಂದಾಯ ಕಟ್ಟಿಸ್ಕೊಳಕ್ಕೆ ಅಂತ ಬಂದಾಗ ಎಲ್ಲ ಹೇಳ್ತೀವಿ, ಯಾವ ವ್ಯವಸ್ಥೆನೂ ಇಲ್ಲ, ಕಂದಾಯ ಕಟ್ಟಿಸ್ಕೊಂಡು ಹೋಗ್ತೀರಾ ಅಂತ ಪಂಚಾಯತಿನವ್ರಿಗೂ ಹೇಳಿದ್ದೀವಿ. ಅವರು ಎಸ್ ಸಿ ಎಸ್ ಟಿ ವ್ಯವಸ್ಥೆ ಇಲ್ಲ ಅಂತಾರೆ ಒಂದು side, S C S T ವ್ಯವಸ್ಥೆ ಇಲ್ಲ ಅಂತಾರೆ. ಆಮೇಲೆ ಈ ಊರಿನ ಮೆಂಬರ್ಗೆ ಹೇಳ್ರಿ ಅಂತಾರೆ. ಮೆಂಬರ್ ಯಾರಂತಾನೆ ಗೊತ್ತಿಲ್ಲ, ಯಾರು ಅಂತಾನೆ ಗೊತ್ತಿಲ್ಲ, ನಾವು ನೋಡೇ ಇಲ್ಲ ಮುಖ.
ಮೆಂಬರ್ ಗೊತ್ತಿಲ್ವಾ ನಿಮಗೆ?
ಅವ್ರು ಬಂದರೆ ತಾನೇ ನೋಡೋದು, ಅವ್ರು ಬಂದರೆ ತಾನೇ ನಾವು ನೋಡೋಕ್ಕಾಗೋದು. ಅವ್ರು ನಮ್ಮೂರಾಗ, ನಾ ಈ ಊರಿನ ಜನ, ಈ ಊರಿಗೆ ಸಂಬಂಧಪಟ್ಟಿರೋ ನಾನು ಮೆಂಬರ್ ಅಂತ ಬಂದೇ ಇಲ್ಲ. ಏನು ವ್ಯವಸ್ಥೆ ಮಾಡಕ್ ಬಂದಿಲ್ಲ. ಅವ್ರು ಏನು ವ್ಯವಸ್ಥೆ ಮಾಡೋರೋ, ಎಲ್ಲಿ ವ್ಯವಸ್ಥೆ ಮಾಡೋರೋ ನಮಗೆ ಗೊತ್ತಿಲ್ಲ.
ಒಂದು ಲೈಟಿನ ಸೌಕರ್ಯ ಇಲ್ಲ ಅಂತಾರೆ.
ನೋಡಿ ಸರ್, ಲೈಟ್ ನೋಡಿ, ಲೈಟ್ ನೋಡಿ, ನಮ್ಮೂರ್ ರೋಡ್ ನೋಡಿ, ನಮ್ಮೂರ್ ಚರಂಡಿ ವ್ಯವಸ್ಥೆ ನೋಡಿ. ಅಟ್ಲೀಸ್ಟು ನಮ್ಮೂರಿನ ಜನ ಒಳ್ಳೇರಾಗೋದಕ್ಕೆ ರೋಡಿಗೆ ಮಣ್ಣೇರಿಸ್ಬಿಟ್ಟು ಮಕ್ಕಳು ಓಡಾಡಂಗೆ ಮಾಡೋರೆ ಸರ್. ಸ್ಕೂಲ್ ಮಕ್ಕಳು ಓಡಾಡ್ತಾ ಇದ್ದಾರೆ ಅಂದಾಗ ಮಕ್ಕಳು ದಾಟಕ್ಕೂ ಕೂಡ ಆಗ್ತಿರ್ಲಿಲ್ಲ. ಅಲ್ಲಲ್ಲೇ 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 ಗುಂಡಿ ಆಗಿತ್ತು. ಅಟ್ಲೀಸ್ಟ್ ನಮ್ಮೂರಿನ ಜನ ಎಲ್ಲ ಒಗ್ಗಟ್ಟಾಗಿ ಒಳ್ಳೆ ಜನ ಆಗೋದಕ್ಕೆ ರೋಡ್ ಮಾಡ್ಕೊಂಡವ್ರೆ, ಆ ವ್ಯವಸ್ಥೆ ಮಾಡೋರಿ.
ನೀರಿನ ಸಮಸ್ಯೆ?
ನೀರಿನ ಸಮಸ್ಯೆ ನೋಡಿ ಸರ್, ಎಲ್ಲ ರೋಡ್ ಕಿತ್ತು ಅವರಿಂದನೇ ಅರ್ಧ ರೋಡ್ ಹಾಳಾಯ್ತು. ಈಗ ನೋಡಿ, ಅವ್ರಿಗೆ ಇಲ್ಲಿ ವರ್ಷದಾಗೂ ರೋಡ್ ಹಾಳಾಗಿತ್ತು. ಸದ್ಯಕ್ಕೆ ಇವಾಗ ನಮ್ಮೂರಿನ ಜನ ಎಲ್ಲ ಸೇರ್ಕೊಂಡು ರೋಡ್ ಎಲ್ಲ ರೆಡಿ ಮಾಡ್ಕೊಂಡವ್ರೆ. ಎಲ್ಲ ಮಣ್ಣು ರೋಡೆ, ಯಾವ ರೋಡು ಟಾರ್ ರೋಡ್ ಇಲ್ಲ, ಇಲ್ಲ ಸಿಮೆಂಟ್ ರೋಡ್ ಇಲ್ಲ, ಏನೂ ಇಲ್ಲ. ಎಲ್ಲ ವಿಡಿಯೋ ಮಾಡ್ಕೊಂಡು ಹೋಗಿ ಅಟ್ಲೀಸ್ಟ್ ನಿಮ್ಮ ಕಡೆಯಿಂದನೇನು ವ್ಯವಸ್ಥೆ ಆಗುತ್ತೆ.
ಮಂಗನಹಳ್ಳಿ ಗ್ರಾಮದಿಂದ ಮಾತಾಡ್ತಾ ಇದ್ದೀವಿ. ಸೊ ಇಲ್ಲಿ ನಮ್ಮ ಊರಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ. ಮನೆ ಮನೆ ಮಳೆ ಜಾಸ್ತಿ ಆದರೆ ಮನೆ ಮನೆಗಳೊಳಗಡೆಲ್ಲ ಕೊಚ್ಚಿ ಹೋಗ್ತದೆ. ಸೊ ಈಗ ಜೆ ಜೆ ಎಮ್ ಅಂತ ಮಾಡಿದ್ದಾರೆ. ಅಲ್ಲೇ ಎರಡು ವರ್ಷ ಆಯ್ತು ಕಾಮಗಾರಿ ಸ್ಟಾರ್ಟ್ ಮಾಡಿ. ಬಿಲ್ ತಾಣಕ್ಕೋಸ್ಕರ ಮನೆ ಮುಂದೆ ಪೈಪ್ಗಳನ್ನ ಅಳವಡಿಸ್ಬಿಟ್ಟು ಹೋಗೋರು ಬಿಟ್ಟರೆ ಯಾವುದೂ ಅದು ಚಾಲನೆ ಕೊಟ್ಟಿಲ್ಲ. ಹೀಗಾಗಿ ಸಿಕ್ಕಾಪಟ್ಟೆ ಸಮಸ್ಯೆ ಐತಿ. ಯಾವ ಜನಪ್ರತಿನಿಧಿಗಳು ಅಂತೇಳಿ ಸುಮ್ಮನೆ
ಇದಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ರ ಏನಾನ?
ಎಲ್ಲರ ಗಮನಕ್ಕೂ ತಂದಿದ್ದೀವಿ. ಅವ್ರೇನು ಹೇಳ್ತಾರೆ, ಸರ್ಕಾರದಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ವಾಸ ಇದ್ದರೆ ಮಾತ್ರ ಅನುಕೂಲ ಸಿಗುತ್ತೆ ಅಂತ ಹೇಳ್ತಾರೆ. ಹಂಗಾದ್ರೆ ನಾವು ಸಾಮಾನ್ಯ ವರ್ಗದವರು ಏನು ರಾ ಸರ್ಕಾರಕ್ಕೆ ತೆರಿಗೆ ಕಟ್ಟಲ್ವ ಏನು? ನಾವು ನಾವು ಈ ನಾಗರಿಕರೇ ಅಲ್ವ, ಕರ್ನಾಟಕದ ನಾಗರಿಕರೇ ಅಲ್ವ? ಆದರೂ ನಮಗೇನು ವ್ಯವಸ್ಥೆ ಮಾಡ್ತಾ ಇಲ್ಲ. ಇಲ್ಲಿ ಎಲ್ಲರ ಗಮನಕ್ಕೂ ತಂದಾಗಿದೆ.
ಮೆಂಬರ್
ಮೆಂಬರು ಜನಪ್ರತಿನಿಧಿಗಳು ಅಂತೇಳಿ ಎಲೆಕ್ಷನ್ಗೋಸ್ಕರ ಅವ್ರ ಕರ್ತವ್ಯಗಳನ್ನೇ ಅವ್ರಿಗೆ ಏನು ಅನ್ನೋದೇ ಅವ್ರ ಗಮನಕ್ಕೆ ಇಲ್ಲ ಅನ್ಸುತ್ತೆ ಬಹುಶಃ. ಯಾವ ಜನಪ್ರತಿನಿಧಿಗಳು ಇದ್ರೂ ಪ್ರಯೋಜನ ಇಲ್ಲ ಇಲ್ಲಿ.
ಗ್ರಾಮಸ್ಥರಿಂದ ಸರ್, ರೋಡ ನಾವು ಸ್ವಂತಕ್ಕೆ ಬಂಡವಾಳ ಹಾಕೊಂಡು ಮಾಡಿದ್ದೀವಿ. ಎರಡೂವರೆ ಲಕ್ಷ ರೂಪಾಯಿ ಖರ್ಚಾಗಿದೆ. ಯಾವ ಎಮ್ ಎಲ್ ಎಗಂತೂ ಒಂದು ಐವತ್ತು ಸರಿ ನಾನೇ ಫೋನ್ ಮಾಡಿದ್ದೀನಿ. ಬಂದಾಗೆಲ್ಲ ಹರೀಶ್ ಬರ್ತೀನಿ ಅಂತ ಹೇಳ್ತಾರೆ ಹೊರತು ಬಿಟ್ಟರೆ ಇಲ್ಲಿವರೆಗೆ ಬಂದಿಲ್ಲ. ಅಲ್ಲೇ ಮೂರು ವರ್ಷ ಆಗ್ತಾ ಬಂದು ಗೆದ್ದು ಗ್ಯಾ ಓಟ್ ಹಾಕ್ಬೇಕಾದ್ರೆ ಮಾತ್ರ ಬಂದಿದ್ರು. ಯಾವಾಗ ಮನೆ ಮನೆ ಬಂದು ಕಾಪಿ ಕುಡ್ದು ಏ ನಿಮ್ಗೆ ಏನು ಬರೋ ನಾವು ಇದ್ದೀವಿ ಅಂತ ಹೇಳೋದಾರೆ ಇಲ್ಲಿವರೆಗೆ ಇಲ್ವೇ ಇಲ್ಲ. ಹಂಗಂತ ಬರೀ ಹೇಳ್ತಾವ್ರೆ, ನಾವು ಕೇಳ್ತಾ ಇದೀವಿ. ಆಮೇಲೆ ಜಿ ಜಿ ಎಮ್ ಮಾಡ್ಯಾವ್ರೆ. ಇಲ್ಲಿ ಕರೆಕ್ಟಾಗಿ ಎರಡೂವರೆ ವರ್ಷ ಆಗೈತಿ. ಟ್ಯಾಂಕ್ ನೋಡಿರಲ್ಲ, ಬಣ್ಣ ಬಡ್ದು ಬಿಲ್ ತಗೊಂಡವ್ರೆ. ಮನೆ ಮನೆವೆಲ್ಲ ಪೈಪ್ಗಳು ಕಿತ್ತಾಕೊಂಡು ಹೋಗ್ಯಾರ ಅಷ್ಟೇ, ಏನೂ ಇಲ್ಲ. ಮೊನ್ನೆ ನಾವು ಸ್ವಂತಕ್ಕೆ ರೋಡ್ ಮಾಡಿ ಇದು ಮಾಡಿರೋದು. ಅವ್ರು ಇಲ್ಲಿವರೆಗೆ ಯಾರೂ ಬಂದೇ ಇಲ್ಲ ಇದಕ್ಕೆ. ಅದೇನು ಪಂಚಾಯತಿನವರ ಮೆಂಬರ್ ಯಾರು ಎಂಬುದೇ ಗೊತ್ತಿಲ್ಲ ಮಂಗನಾಳಿನವ್ರಿಗೆ. ಅವನ್ನೆಲ್ಲೋಗೇನೋ ಪಾರ್ಟಿ ಎಂಬುದೇ ಗೊತ್ತಿಲ್ಲ. ಈ ಥರ ಆಗೈತೆ ಮಂಗನಹಳ್ಳಿ ಕತೆ. ಇದಕ್ಕೇನು ನೀವು ಟಿ ವಿ ನ್ಯೂಸ್ನವರು ಒಂದು ಸ್ವಲ್ಪ ನಮಗೆ ಭಾಳ ಇದು ಮಾಡ್ಕೊಂಡು ಕೊಡಬೇಕು ಅಂತ ಕೇಳಿ.